Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೋಮವಾರ ಬೆಳಗ್ಗೆಯಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ಮನೆಯಲ್ಲೇ ಮಲ್ಲಿಗೆ ಹೂವೆಲ್ಲ ಬಿಡೋದ್ರಿಂದ ಪೂಜೆಗೂ ಸಹ ಸಖತ್ತು ಹೆಲ್ಪ್ ಆಗುತ್ತೆ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಪಾಪುಗೆಲ್ಲ ಸ್ನಾನ ಮಾಡಿಸಿ ಅವ್ರಿಗೂ ಸಹ ಸರಿನ ತಿನ್ನಿಸಿ ಕಿಚನ್ಗೆ ಬಂದೆ. ಇಲ್ಲಿ ಕಿಟಕಿ ಹತ್ರ ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಪಾಪು ಸಿರಪ್ ಬಾಟಲ್ ಇರುತ್ತಲ್ಲ, ಅದನ್ನು ಏನಕ್ಕೆ ಎಸಿಬೇಕು ಅಂತ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮೇಲೆ ಸ್ಟಿಕ್ಕರೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ಅದಕ್ಕೆ ಸಹ ಚಿಕ್ಕ ಮನಿ ಪ್ಲ್ಯಾಂಟ್ನ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಿಚನ್ಗೆ. ಕಿಚನ್ ತುಂಬ ಹಸ್ರು ಹಸ್ರಾಗಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ.
ಆಮೇಲೆ.
ನಾನಿವತ್ತು ತಿಂಡಿಗೆ ಬೇಗನೆ ಆಗೋ ಥರ ಹೀರೆಕಾಯಿ ಗೊಜ್ಜನ್ನ ಮತ್ತು ಹೊಸ್ಲಿಗೆ ಥರ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಕರಿಬೇವು ಮತ್ತು ಈರುಳ್ಳಿ ಎಲ್ಲ ಸಖತ್ತು ಸುಣ್ಣ ಮೇಲೆ ನಾನು ಹೀರೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಹೀರೆಕಾಯಿ ಹಾಕೋದೆಲ್ಲ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಅದು ಸ್ವಲ್ಪ ಡಿಲೀಟಾಗಿ ಹೋಗ್ಬಿಟ್ಟಿದೆ ಆಲ್ರೆಡಿ. ಆಮೇಲೆ ಹೀರೆಕಾಯಿ ಒಂದು ಎರಡು ನಿಮಿಷ ಎಣ್ಣೆಲಿ ಡ್ರೈ ಆದಮೇಲೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಡ್ರೈ ಮಾಡ್ಕೊತಾ ಇದ್ದೆ. ಆ ಡ್ರೈ ಆಗೋತ್ತಿಗೆ ಮಿಕ್ಸಿ ಜಾಂಬರ್ಗೆ ನಾನು ಸ್ವಲ್ಪ ಕಡಲೆ, ಹಸಿರು ಮೆಣಸಿನ್ಕಾಯಿ, ಕಾಯಿ ಮತ್ತು ಸಾಂಬಾರು ಸೊಪ್ಪು, ಜೀರಿಗೆ ಎಲ್ಲ ಹಾಕ್ಕೊಂಡು ನಾನು ಸಣ್ಣದಾಗಿ ರುಬ್ಕೊತಾ ಇದ್ದೀನಿ. ಅದು ಬೇಯೋತ್ತಿಗೆ ಇದು ಸಹ ರೆಡಿಯಾಗಿ ಹೋಗ್ಬಿಡುತ್ತಲ್ಲ ಅಂತ ಅದನ್ನು ಸಹ ರುಬ್ಕೊಂಡು ನಾನು ಕಿಚನ್ನ ಆರ್ಗನೈಸ್ ಮಾಡಿದ ವೀಡಿಯೋನ ಸಹ ಅಪ್ಲೋಡ್ ಮಾಡಿದ್ದೆ, ಹೋಗಿ ಚೆಕ್ ಮಾಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಚಿಕ್ಕ ಕಿಚನ್ನು. ನಂಗೆ ಅವಾಗವಾಗ ಹೋಗ್ತಾರೆ ಹೋಗ್ತಾನೆ ಇರೋಣ ಹೋಗ್ತಾನೆ ಇರೋಣ ಅಂತ ಅನ್ನಿಸ್ತಾನೆ ಇರುತ್ತೆ. ಆಮೇಲೆ ಹೀರೆಕಾಯಿ ಎಲ್ಲ ಸ್ವಲ್ಪ ಬೆಂದಮೇಲೆ ನಾನು ಎರಡು ಟೊಮೊ ಹುಳಿ ಟೊಮೊಟೊ ಅಷ್ಟು ತೊಗೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡು ನಿಮಿಷ ಅಷ್ಟು ಹುರ್ಕೊಂಡಾದ್ಮೇಲೆ ನಾನು ಮಸಾಲೆ ಎಲ್ಲ ಆಡಿಸ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕ್ಕೊತಾ ಇದ್ದೀನಿ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಅಪ್ಪಾರ ಹೀರೆಕಾಯಿ ಇದ್ದಾಗ ಸಿಪ್ಪೆ ಎಲ್ಲ ಮೇಲೆಲ್ಲ ಎರ್ಕೊಂಡು ನಾನು ಹಾಕ್ಕೊತಾ ಇರೋದು. ಹಂಗೆ ಹಾಕ್ಕೊಂಡ್ರೆ ಬೇಗ ಬೇಯಲ್ಲ, ನಾವು ಓಪನಾಗಿ ಬೇಯಿಸ್ತೀವಲ್ಲ ಅದಕ್ಕೋಸ್ಕರನೇ. ಈಗ ಹಸಿ ವಾಸನೆ ಹೋಗೋವರೆಗೂ ನಾನು ಸ್ವಲ್ಪ ಹುರ್ಕೊಂಡಾದ್ಮೇಲೆ ನಾನು ಒಂದು ಸ್ವಲ್ಪ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ಬೆಂದಿದ್ದರೆ ನೀರು ಹಾಕ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಸ್ವಲ್ಪ ಬೆಂದಿರಲ್ವಲ್ಲ, ಮೇಲ್ಮೇಲೆ ಬೆಂದಿರಲ್ವಲ್ಲ, ಅದಕ್ಕೋಸ್ಕರನೇ ನೀರು ಹಾಕ್ಕೊಂಡು ಒಂದು ಪ್ಲೇಟ್ನ ಸಹ ಮುಚ್ಚಿದ್ರೆ ಒಂದು ಐದು ಒಂದು ಹತ್ತು ನಿಮಿಷ ಅಷ್ಟು ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಬೇಯೋಷ್ಟ್ರಲ್ಲಿ ನಾನು ಹೊಸ್ಲಿಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಮೂರು ಕಪ್ ಅಷ್ಟು ಅಕ್ಕಿ ಹಸಿಟ್ಟಿಗೆ ನಾನೊಂದು ಎರಡು ಮೂರು ಲೋಟ ಅಷ್ಟು ಅಕ್ಕಿ, ಮನೆಯಲ್ಲೇ ಬಿಡಿಸಿರೋ ಅಕ್ಕಿ ಹಸಿಟ್ಟಲ್ವ, ತೊಳೆದಿರೋದಲ್ವ ಅಂತ ನಾನೇನು ಮತ್ತೇನು ಇದು ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ನೀರು ಹಾಕ್ಕೊಂಡು ಚೆನ್ನಾಗಿ ದೋಸೆ ಹಿಟ್ಟು ಅದಕ್ಕೆ ನಾನು ನೀಟಾಗಿ ಕಲಿಸ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಒಂದು ಅರ್ಧ ಗಂಟೆ ನೆನೆದ್ರೆ ತುಂಬಾ ಚೆನ್ನಾಗಿ ಬರುತ್ತಲ್ಲ ಅಂತ.
ಈಗ ಅದನ್ನು ಸಹ ರೆಡಿ ಮಾಡಿಕೊಂಡು, ಇದು ಹೀರೆಕಾಯಿನ ಸಹ ನಾನು ಪ್ಲೇಟ್ ಮುಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಸಹ ಬೆಂದಿದ್ದೆ. ಆಲ್ರೆಡಿ ಒಂದು ಹತ್ತು ನಿಮಿಷ ಆಗಿತ್ತಲ್ಲ, ಅದು ಸಹ ನೀರೆಲ್ಲ ಹಂಗಿ ಒಂದು ಅದಕ್ಕೆ ಸಹ ಬಂದಿತ್ತು. ಅದು ಸಹ ರೆಡಿ ಆದಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಂಬಿಡೋಣ ಅಂತ, ಆವಾಗ ತೊಳೆಯೋದು ಇವಾಗ ತೊಳೆಯೋದು ಅಂತ ಬಿಟ್ಟರೆ ಆಗೋದೇ ಇಲ್ಲ. ಪಾಪು ಮಲ್ಕೊಂಡಾಗಲೇ ನಾನು ಎಲ್ಲ ಕೆಲಸನ ಮುಗಿಸ್ಕೊಂಬಿಡ್ತೀನಿ. ಆವಾಗವಾಗ ಶೆಲ್ಫ್ ಮೇಲೆ ನೀರೆಲ್ಲ ಇದ್ದಿದ್ದೆಲ್ಲ ಆವಾಗಲೇ ಕ್ಲಿಯರ್ ಮಾಡಿಕೊಂಡು ಇವತ್ತಿನ ಡೇ ತುಂಬಾ ಚೆನ್ನಾಗೋಯ್ತು ಅಂತಲೇ ಸಹ ಹೇಳ್ಬೋದು. ಸ್ವಲ್ಪ ಹೊತ್ತು ಪಾಪು ಸಹ ಆಟ ಆಡ್ಸೋಣ ಅಂತ ಅವ್ರಿಗೂ ಸ್ವಲ್ಪ ಟೈಮ್ ಕೊಟ್ಟು, ಯಾವಾಗಲೂ ಸಹ ನಾನು ಪಾಪುಗೊಂದು ಅರ್ಧ ಗಂಟೆನಾದರೂ ಟೈಮ್ ಕೊಟ್ಟು ಆಟ ಆಡಿಸ್ಬಿಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್.